दुख में पड़ा मन सुख नहीं माया, टकती मरना रखवाला रे। खाता पीता सोता सब दिन, बात ये गफलत खेल रे। तीन रोज गुजराना जीवन का, ये थन माठी मैल रे।
ನಮಸ್ಕಾರ ವೀಕ್ಷಕರೇ, ಧಾರವಾಡ SURVEY ಜನ ಸುಖಿನೋ ಭವಂತು ಭಾಗ 5, ಇದು ಅನಿಲ್ ಜಲಗೇರಿ ಪರ್ವ ಭಾಗ 1. ವೀಕ್ಷಕರೇ, ADLR Anil Jalageri ಅಂಥೇಳಿ ನೀವು ಸ್ಕ್ರೀನ್ ಮೇಲೆ ಫೋಟೋ ತೋರಿಸ್ತಾ ಇದ್ದೀವಿ ನೋಡಿ. ಮಾಲೆ ಹಾಕ್ಸ್ಕೊಂಡಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ಸನ್ಮಾನ ಅಂತ. ಪಾಪ ಪ್ರಹ್ಲಾದ್ ಜೋಶಿ ಅವ್ರಿಗೆ ಇವ್ರ ಮೇಲೆ ಯಾಕೆ ಕೋಪ? ಕೋಪ ಅಂತಂದ್ರೆ ಇಲ್ಲಿ ಯಾಕೆ ಅವ್ರನ್ನ ಬೈದಿದ್ದು? ಒಂದು ಮೀಟಿಂಗ್ನಲ್ಲಿ ಅಭಿವೃದ್ಧಿಯ ಪಥದತ್ತ ಏನಿರ್ತಾವಲ್ಲ KDP ಮೀಟಿಂಗ್ನಲ್ಲಿ ಏನ್ ಬೈದಾರೆ ಅಂದ್ರೆ, ಜನರಿಗೆ ನೀವು ಜನರು ಬಂದಾಗ ದಾದಾಗಿರಿ ಮಾಡ್ತೀರಾ, ಇಲ್ಲಿ ಈ ವ್ಯಕ್ತಿ ಆಬ್ಸೆಂಟ್ ಇದ್ದಾರೆ, ಉತ್ತರ ಕೊಡೋರು DDLR Mohan Shivanna ಅವರು. ಇಲ್ಲ ಸರ್ ನಾ ಹೇಳ್ತೀನಿ, ಇಲ್ಲ ಸರ್ ಸುಧಾರ್ಸಕ್ ಹೋಗ್ತೀನಿ. ಇಲ್ಲಿ 2 ವರ್ಷದ ಕೆಳಗಿನ ಒಂದು ವಿಡಿಯೋ ತುಣುಕನ್ನ ನಿಮಗೆ ತೋರಿಸಿದ್ರೆ, ನೀವು ನೋಡಿದ್ರೆ ಏನ್ ಆಶ್ಚರ್ಯ ಅಂತಂದ್ರೆ, ಈ ಕ್ಲಿಪ್ಪಿಂಗ್ ಅನ್ನ ತೋರಿಸ್ತೀವಿ ನೋಡಿ.
ನಾವು ಬೀದಿಗೆ ಬಂದು ಹೋರಾಟ ಮಾಡುವಂತ ಸ್ಥಿತಿ ತರ್ತೀರಿ ನೀವು ಅಷ್ಟೇ.
ಸರ್, ಅದೇ ನಮ್ಮ ಮೀಟಿಂಗ್ ಆದ್ಮೇಲೆ ಸರ್, ನಾವು ಅದೇ ಈಗ ಕ್ವಾಂಟಿಟಿ ವೈಸ್, ಎಕ್ಸ್ಪೆರಿಮೆಂಟ್ ವೈಸ್ ಎಷ್ಟೆಷ್ಟು ಇಳುವರಿ ಬಂದಿದೆ ಚೆಕ್ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಫೋಟೋಸು ಅದನ್ನೂ ಸ್ವಲ್ಪ ತೆಗೆಸ್ಕೊಂಡು ಚೆಕ್ ಮಾಡ್ತಾ ಇದೀವಿ ಸರ್. ಒಂದು ರಿಪೋರ್ಟ್ ಕೊಡ್ತೀವಿ ಸರ್ ಏನಾಗಿದೆ ಅಂತ.
ಅಲ್ಲ, ಈಗ ನೋಡಿ, ಇವ್ರ ಕಡೆಯಿಂದ ಪಬ್ಲಿಕ್ ರೆಸ್ಪಾನ್ಸು, ಇವರು ADLR ಇರ್ಬೋದು, ಇವರು DDLR ಇರ್ಬೋದು, ಭಾಳ ಪುವರ್ ಅದ. ಜನರಿಗೆ ಬಂದವ್ರಿಗೆ ಭಾಳ ದಾದಾಗಿರಿ ಮಾಡಿ ಮಾತಾಡ್ತಾರೆ ಇವರು. ಯಾಕಂದ್ರೆ ಜನರಿಗೆ ಏನು ಆಪ್ಷನ್ ಇರೋದಿಲ್ಲ ಪಾಪ. ಈಗ ನಾವು ಹೇಳಿದ್ರನ್ನ ನಮ್ಮ ಪರಿಸ್ಥಿತಿ ಹಿಂಗದ. ನಮ್ಮ ಫೋನ ಇವ್ರು ರಿಸೀವ್ ಮಾಡಲಿಕ್ಕೆ ಇವರಿಗೆ ಇವ್ರ ಆಫೀಸಿಗೆ ಫೋನ್ ಮಾಡಿದ್ರೆ ಲ್ಯಾಂಡ್ಲೈನ್ಗೆ ಲೈನ್ ಮೇಲೆ ಬರಲ್ಲ. ಆನಂತರ ಲೈನ್ ಮೇಲೆ ಬಂದ್ರೆ ಇವರು ನಮ್ದು ಹಿಂಗೆ ಇರೋದ್ರಿ, ನಮ್ಮ ಆಫೀಸಿಗೆ ಮಾತಾಡಿದ್ರು ಇವ್ರು. ನಾ ಇಲ್ಲಿ ಇರುವುದಿಲ್ಲ, my assignment is in Delhi and he speaks all nonsense thing to my officers.
Sir, I rectify.
ಇಲ್ಲ, ನಮಗೂ
ಭಾಳ ರೂಢಾಗಿ ಮಾತಾಡ್ತೀರಿ. ಜನರ ಸೇವೆ ಬಂದಿದ್ರೆ ನೀವು ಜನರಿಗೆ ಹೆದರ್ಸಕ್ ಬಂದಿದ್ದಾರೆ. ಡಾಕ್ಯುಮೆಂಟ್ ಚೇಂಜ್ ಮಾಡ್ತೀನಿ ಅದು ಇದು ಹೇಳ್ತಾರೆ ನಿಮ್ಮಲ್ಲಿ ಅವರು.
ಸರ್, ನಾನು ಆ ಥರ ಮಾತಾಡಿಲ್ಲ ಸರ್. ಸಾರಿ ಸರ್, ನಾನು ತಮ್ಮ ಆಫೀಸ್ಗೆ ಆ ಥರ ಮಾತಾಡಿಲ್ಲ ಸರ್. ನಮ್ಮ ಕೆಳಾಧಿಕಾರಿಗಳಿಂದ ತಪ್ಪಾಗಿದ್ರೆ ನಾನು ಅದನ್ನು ಸರಿಪಡಿಸ್ಕೊಂತೀನಿ ಸರ್.
ಒಂದು ಡಾಕ್ಯುಮೆಂಟ್ ಚೇಂಜ್ ಮಾಡಿದ್ದಾರೆ ನಿನ್ನೆ ಡಾಕ್ಟರ್ ಅಜಿತ್ ಜೋಶಿ ಅನ್ನೋರದ್ದು.
ಸರ್, ಚೆಕ್ ಮಾಡ್ತೀನಿ ಸರ್.
ಯಾರ್ದೋ ಕಾಂಪನ್ಸೇಷನ್ ಯಾರೋ ತೆಗೆದುಕೊಳ್ತಾರೆ. ನೀವು ಯಾರೇ ಜನಪ್ರತಿನಿಧಿಗಳು ಫೋನ್ ಮಾಡಿದ್ರೆ ನೀವು ಫೋನ್ ರಿಸೀವ್ ಮಾಡಲ್ಲ. These things will not be tolerated.
Will improve sir. Sorry sir, ನಾವು ಎಲೆಕ್ಷನ್ ಪೀರಿಯಡಲ್ಲಿ ಬಂದೆ ಸರ್. ಎಲ್ಲ ಪ್ರತಿನಿಧಿಗಳ ನಂಬರ್ ತಗೊಂಡಿದ್ದೀನಿ sir.
ನೋಡ್ರಿ, ನೀವು ಯಾವ ಪೀರಿಯಡ್ ಅಲ್ಲಿ ಬಂದಿರಿ, ನೀವು ಹಿಂದಿನ ಸರ್ಕಾರದ ಪೀರಿಯಡ್ದಲ್ಲಿ ಬಂದಿರಾ, ಈಗಿನ ನಾನು ಪೊಲಿಟಿಕಲ್ ವಿಷಯ ನಾನು ಮಾತಾಡ್ತಾ ಇಲ್ಲ.
Yes sir.
When you have come, ಯಾರ ಟೆನ್ಯೂರ್ದಲ್ಲಿ ಬಂದಿರಿ, it is unconnected to me, but you should behave properly with people.
Yes sir.
ಅವ ನಿಮ್ಮ ADLR ಅಂತೂ ಅವ ಎಲ್ಲ DC, AC, chief ಸೆಕ್ರೆಟರಿಗಿಂತ ದೊಡ್ಡವಾಗ್ಯಾನವ. ಪಬ್ಲಿಕ್ ಎಜುಕೇಶನ್ ಮಾಡಿಸಿದಂದ್ರೆ ಗೊತ್ತಾಗ್ತದೆ, ನಾವೆಲ್ಲ ಹೋರಾಟದಿಂದ ಬಂದವರು, ನೆನ್ಪಿಟ್ಕೋರಿ ನೀವು.
Yes sir, will improve sir.
ಈ ಕುರ್ಚಿಯೊಳಗೆ ಬಂದು ಹಂಗ ಕೂತಿಲ್ಲ, ನಾವು ಭಯಂಕರ ಹೋರಾಟ ಮಾಡಿದ್ವಿ, ಆಮೇಲೆ ಇಲ್ಲಿ ಬಂದ್ವಿ. ಮತ್ತೆ ಆಮೇಲೆ ಹೋರಾಟದ ರುಚಿ ತೋರಿಸ್ಬೇಕಾಗತ್ತೆ ನಿಮ್ಗೆ. ಡಾಕ್ಯುಮೆಂಟ್ ಚೇಂಜ್ ಮಾಡ್ತಾರೆ, ಅರ್ಥ ಆಗಲ್ಲ ನಿಮ್ಗೆ. ಜನರು ಪಾಪ ಯಾರ್ಯಾರು ಜನರು ಡಾಕ್ಯುಮೆಂಟ್ ಚೇಂಜ್ ಮಾಡ್ತಾರೆ, ನೀವು ಜನರಿಗೆ ರೆಸ್ಪಾಂಡ್ ಮಾಡಲ್ಲ.
ಸರ್, ಈ ದುಡ್ಡು ಇಲ್ಲ, ಆಫೀಸ್ಗೆ ಹೋಗಂಗಿಲ್ಲ, ದುಡ್ಡು ಜೋಡಿಸ್ಕೊಂಡು ಹೋಗ್ಬೇಕು ರೈತರು. ಈ ರೈತರು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್.
ದುಡ್ಡು ಬೇಕಾ
ADLR complete ದುಡ್ಡಿಂದ ಏನೂ ಆಗೋದಿಲ್ಲ DC ಅವರೇ.
ಸರ್, ನಾನು ಹೋಗ್ತೀನಿ ಸರ್ ADLR ಆಫೀಸಿಗೆ. ನಾನು will take action sir. ಹಾಗೇನಿತ್ತಂದ್ರೆ will not tolerate sir.
ಎಲ್ಲ ನಿಮ್ಮ ಆಫೀಸಿಗೆ ವಿಸಿಟ್ ಮಾಡ್ರಿ ನೀವು.
Yes sir.
Yes.
ನಿಮ್ಮ ಆಫೀಸಿಗೆ ಸರ್ಪ್ರೈಸ್ ವಿಸಿಟ್ ಮಾಡ್ರಿ.
Yes sir. Yes sir.
And this should not be repeated.
Yes sir.
I am repeatedly telling, ನೀವು ಇಲೆಕ್ಷನ್ ಟೈಮ್ದಲ್ಲಿ ಬಂದಿದ್ದಾರೋ, ಅದಕ್ಕಿಂತ ಹಿಂದಿನ ಸರ್ಕಾರದಲ್ಲಿ ಬಂದಿರೋ, ಈಗಿನ ಸರ್ಕಾರದಲ್ಲಿ ಬಂದಿರೋ, ಸರ್ಕಾರ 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 ಯಾವ ಅಧಿಕಾರಿಗಳನ್ನ ಹಾಕ್ತದೋ ಆ ಅಧಿಕಾರಿಗಳ ಕಡೆ ನಾವು ಕೆಲಸ ಮಾಡಿಸ್ಕೋತೀವಿ.
Yes sir.
ನಾವು I am not talking any political point here.
Sir,
DC ಅವರು, ಇದು ಸ್ವಲ್ಪ ಮಾತ್ರ ಸುಧಾರಣೆ ಆಗ್ಬೇಕು. ಭಾರಿ ಕಂಪ್ಲೇಂಟ್ಗಳಿದೆ, ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದೆ. ADLR office ಎಲ್ಲ ADLR ಆಫೀಸ್ನಾಗ ಕಂಪ್ಲೇಂಟ್ ಇದೆ.
Yes.
I will visit all the ADLR offices sir.
Sir? ಈ SURVEY ಇಲಾಖೆಗೆ.
ವೀಕ್ಷಕರೇ, ರೂಡಾಗಿ ಬಿಹೇವ್ ಮಾಡ್ತಾರೆ ಅಂತ ಹೇಳಿದ್ದು ನಾವಲ್ಲ, ನೀವಲ್ಲ, ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು. ಇಲ್ಲಿ ನಾನ್ಸೆನ್ಸ್ ಅನ್ನೋ ಒಂದು ಪದ ಕೂಡ ಇಲ್ಲಿ ಯೂಸ್ ಮಾಡ್ತಾರೆ. ಯಾಕಂದ್ರೆ ಅವರ ಇಲಾಖೆಯ ಅವರ ಸಬಾರ್ಡಿನೇಟ್ಸ್ ಫೋನ್ ಮಾಡಿದಾಗ ಕೂಡ ಈ ರೀತಿ ರೆಸ್ಪಾನ್ಸ್ ಮಾಡ್ತಾರೆ. ಲ್ಯಾಂಡ್ ಲೈನ್ ಫೋನ್ ಮಾಡಿದ್ರೆ ಅಲ್ಲಿ ದಾದ್ ಮಾಡಲ್ಲ. ಇಲ್ಲಿ ಲೈನಿಗೆ ಬಾ ಅಂದ್ರೂ ಬರೋದಿಲ್ಲ, ಇಷ್ಟೊಂದು ಹೆಡ್ ವೇಟ್ ಇದೆ, ರೂಡ್ ಆಗಿ ಬಿಹೇವ್ ಮಾಡ್ತಾರೆ. ಹಿಂಗಾದ್ರೆ ಹೆಂಗಂದಾಗ DDL ಹೇಳ್ತಾರೆ, ನೀವು ಕೇಳಿಸ್ಕೊಂಡ್ರಲ್ಲ, ನಾವು ಸರಿ ಮಾಡ್ತೀವಿ ಅಂತ. ನಿಮಗೆ ಒಂದು ಮಾತು ಹೇಳ್ತಾನೆ, ಈಗ 5 ಎಪಿಸೋಡ್ಗಳಲ್ಲಿ ಒಂದಿಷ್ಟು ಪುನರಾವರ್ತನೆ ಆದ ಕೆಲವೊಂದು ಸತ್ಯಗಳನ್ನ ನಿಮಗೆ ಹೇಳ್ಬಿಡ್ತೇನೆ. ಸರ್ಕಾರಿ ನೌಕರಿ ಖಾಸಗಿಯವರು ಮಾಡ್ತಾರೆ ಇಲ್ಲಿ. ಯಾಕಂದ್ರೆ ಇದು ಯಾರ ದ್ವೇಷ ಅಥವಾ ಯಾರಿಗೆ ಸಪೋರ್ಟ್ ಆಗಿ ಅಲ್ಲ, ನಾವು ಕಂಡ ಗರುಡ ನೋಟದ ಸತ್ಯಗಳನ್ನ ತೋರಿಸ್ತಾ ಇದ್ದೀವಿ. ಕಂಡ ಕಂಡವರ ಕೈಯಲ್ಲಿ ಸರ್ಕಾರಿ ಕಡತಗಳು, ಇದನ್ನ ನಾವು ಹೇಳಿದೀವಿ, ಈ ಮುಂಚೆ ಹೇಳಿದೀವಿ. ಡಾಕ್ಯುಮೆಂಟ್ಗಳು ತಿದ್ದುಪಡಿ ಆಗ್ತವೆ, ಇಲ್ಲಿ ಚೇಂಜ್ ಮಾಡಿದ್ದಾರೆ ಡಾಕ್ಟರ್ ಜೋಶಿ ಅನ್ನೋರ್ದು ಅಂತ ಹೇಳಿ ಹೇಳಿದ್ದೆ ಪ್ರಹ್ಲಾದ್ ಜೋಶಿ ಅವರು. ನೀವು ಕೇಳಿಸ್ಕೊಂಡ್ರಿ. ಉತ್ತಾರಕ್ಕೆ 15 ರೂಪಾಯಿ ಫೀಸ್ ನಿಗದಿ ಇರ್ತದೆ. ತಿಂದಿದ್ದು ನಿಮ್ಗೆ ಗೊತ್ತೇ ಇದೆ, ಗರುಡ ತೋರಿಸಿತ್ತು ವಿಡಿಯೋ ಸಮೇತ. ಅವರು ಸಸ್ಪೆಂಡ್ ಆಗ್ತಾರೋ ಬಿಡ್ತಾರೋ DDLR ಬಿಟ್ಟಿದ್ದು. ಬ್ಲಾಕ್ ಮಾಡ್ಕೊಂಡು ಹೋದ್ರೆ, ವಾಟ್ಸಪ್ ಬ್ಲಾಕ್ ಮಾಡಿದ್ರೆ, ನಂಬರ್ ಬ್ಲಾಕ್ ಮಾಡಿದ್ರೆ ಸಮಸ್ಯೆಗಳು ಬ್ಲಾಕ್ ಆಗೋದೇ ಇಲ್ಲ. ನಮ್ಮ ಅಪ್ಪನ ಹಣೆ ಸಮಸ್ಯೆಗಳು ಉಲ್ಬಣ ಆಗ್ತವೆ. ಯಾಕಂದ್ರೆ ನಾವು ಜೋಶಿ ಅವ್ರನ್ನ ಕೇಳ್ತೀವಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ, ಸರ್ 2 ವರ್ಷದ ಕೆಳಗೆ ನೀವೇನು ಉಗಿದು ಉಪ್ಪು ಹಾಕಿದ್ರಲ್ಲ ಆ ವ್ಯಕ್ತಿಗಳು ಸುಧಾರಿಸಿದಾರ, ಇಲ್ಲಿ 10-10 ವರ್ಷದಿಂದ ಯಾಕೆ ಅಲ್ಲಿ ಫೆವಿಕಾಲ್ ಹಚ್ಕೊಂಡು ಕುತ್ಕೊಂಡಿದ್ದಾರೆ, ಅವರನ್ನ ಚೇಂಜ್ ಮಾಡುವ ಕೆಪಾಸಿಟಿ ಜೋಶಿ ಸರ್ ನಿಮ್ಗೆ ಇದೆಯಾ ಇಲ್ಲ? ಅವತ್ತಿಂದ ಏನೋ ಮೀಟಿಂಗ್ನಲ್ಲಿ ಒದರಾಡಿದ್ದನ್ನಂಗಾಗಿ ಹೋಗ್ಬಿಡ್ತಾ ಹೇಗೆ? ಮತ್ತೆ ಅವ್ರನ್ನ ಕರೆದು ಇಲ್ಲಿ ಏನಾದರೂ ನೀವು ಎನ್ಕ್ವೈರಿ ಮಾಡ್ತೀರಾ ಹೇಗೆ? ನೀವು ಮಾಡ್ತೀರಿ, ಯಾಕಂದ್ರೆ ನನಗೆ ಆ ನಂಬಿಕೆ ಇದೆ, ಆ ಅನುಭವ ಇದೆ. ಸರ್ಕಾರಿ ದಾಖಲೆ ಜೆರಾಕ್ಸ್ ಅಂಗಡಿಗೆ ಹೋಗ್ತವೆ, ಯಾರೋ ತಗೊಂಡೋಗ್ತಾರೆ. ಇಲ್ಲಿ ದಾಖಲೆ ತಿದ್ದುಪಡಿ ಮಾಡಿದ್ರೆ ಆಸ್ತಿ ಮಾಲೀಕರ ಗತಿ ಏನು? ಈ ತಗೊಂಡೋಗಿ ಜೆರಾಕ್ಸ್ ಮಾಡಿಸ್ಕೊಂಡಾಗ ಕೈಲೇ ಬರೀತದೆ, ಬೈರೇಗೌಡ್ರೆ, ಕೃಷ್ಣ ಬೈರೇಗೌಡ್ರೆ ಡಿಜಿಟಲೀಕರಣ ಅಂತ ಹೊಯ್ಕೊಂಡಿದ್ದೆ. ಅದಕ್ಕೆ ತಗೊಂಡಾಗ ಎಕ್ಸ್ ಹೋಗಿ ವಾಯಿ ಆಯಿತು ಅಂದ್ರೆ ದಾಖಲೆ ಹಂಗೆ ಆಗ್ಬಿಡ್ತವೆ. ಯಾರು ಕೋರ್ಟಿಗೆ ಹೋಗ್ಬೇಕು, ಎಲ್ಲಿ ಒದ್ದಾಡಬೇಕು ಯೋಚನೆ ಮಾಡಿ. ಈ ಆಸ್ತಿ ಮಾಲೀಕರ ಗತಿ ಏನು? ಇಲ್ಲಿ ಡಾಕ್ಯುಮೆಂಟ್ ಚೇಂಜ್ ಆಗ್ತವೆ, ಜೋಶಿ ಅವರು ಹೇಳ್ತಾರೆ. ಇನ್ನೊಂದು, ಇಲ್ಲಿ ಕಂಡ ಕಂಡವರ ಕೈಯಲ್ಲಿ ಕೊಟ್ಟು ಕಳಿಸ್ಬಿಡ್ತಾರೆ. ಹುಬ್ಳಿನಲ್ಲಿ ಇರೋದೇ ಅಲ್ಲಿ ಮಿನಿ ವಿಧಾನಸೌಧ ಹೋದ್ರೆ ಅಲ್ಲಿ ಒಂದು ರೀತಿಯಿಂದ ಬಯಲಾಟನೆ ಅಂತ ಹೇಳ್ಬೋದು. 10-20 ವರ್ಷಗಳಿಂದ ಠಿಕಾಣಿ ಹೂಡಿದ ನೌಕರರ ಎತ್ತಂಗಡಿ ಯಾವಾಗ ಅಂತ ಹೇಳಿ ಗರುಡ ಕೇಳ್ತದೆ. ಹಾಗೆ ಪ್ರಭಾವಿ ಬ್ರೋಕರ್ಗಳು ಇದ್ದಾರೆ, ನಾನು ನಿಮಗೆ ಲಿಸ್ಟ್ ಕೊಡ್ತೇನೆ. ಜೊತೆಗೆ ಹುದ್ದೆ ಅಲ್ಲಿ ಇಲ್ಲ ಅಂದ್ರೂ ಕೂಡ ಡೆಪ್ಯುಟೇಷನ್ ಬರ್ತಾರೆ. ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ, ADLR admin ಯಾರಿದ್ದಾರೆ ಅಲ್ಲಿ, ಆ ಪೊಸಿಷನ್ ಇದೆಯಾ, ಹುದ್ದೆ ಇದೆಯಾ, ಯೋಚನೆ ಮಾಡಿ ಅವರನ್ನ ಏನ್ ಮಾಡ್ತೀರಿ ಅಂತ ಹೇಳಿ DDLR ಕೇಳ್ತೇವೆ. ಬ್ಲಾಕ್ ಆದ್ರೂ ಮಾಡ್ಕೊಂಡೋಗಿ, ಏನಾದ್ರೂ ಮಾಡ್ಕೊಂಡೋಗಿ ಉತ್ತರ ಕೊಡಿ ನಮಗೆಲ್ಲ ಜೋಶಿ ಅವ್ರಿಗೆ, ಯಾಕಂದ್ರೆ ಅವರ ಮೂಲಕವೇ ನಿಮಗೆ ಕೇಳಿಸ್ತೇವೆ. ಇಲ್ಲಿ ಇನ್ನೊಂದು, ಇದನ್ನ ಇಷ್ಟು ಮಟ್ಟಿಗೆ ಒಂದನೇ ಭಾಗ ಲೋಕಾಯುಕ್ತಕ್ಕೆ ದಾಖಲೆ ಕೊಡ್ತವೆ, ಯಾರ ಆಸ್ತಿ ಎಲ್ಲಿದ್ದಾವೆ. ಲೋಕಾಯುಕ್ತರೇ, ಒಂದಿಷ್ಟು ಈ ಎಪಿಸೋಡನ್ನು ನಿಮಗೆ ಕಳಿಸ್ತೀವಿ ನೋಡಿ. ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳೇ, ವಿಶೇಷವಾಗಿ ಪಾಂಡುರಂಗ ಅವರೇ, ನಿಮ್ಗೊಂದಿಷ್ಟು ಕೊಡ್ತೇವೆ ದಾಖಲೆ ನೋಡಿ. ಯಾಕಂದರೆ ನೀವು ನನ್ನ ಕ್ಲಾಸ್ಮೇಟ್ ಕೂಡ ಹೌದು, ಹಾಗೆ ಖಡಕ್ ಅಧಿಕಾರಿ ಕೂಡ ಹೌದು. ನೋಡಿ, ಪರಾಮರ್ಶಿಸಿ. ಬೇನಾಮಿ ಆಸ್ತಿ ಇದ್ರೂ ಕೂಡ ಇಲ್ಲಿ ಬಮ್ಮಿ ತಿಮ್ಮಿ ಯಾರು ಅವರಿಗೆ ಹೆಂಗೆ ಬಂತು ಅವ್ರನ್ನ ಕೇಳಿ. ಲೋಕಾಯುಕ್ತರೇ ಅವ್ರನ್ನ ಹಿಡ್ಕೊಂಡ್ರೆ, ಯಾಕಂದ್ರೆ ಬೇನಾಮಿ ಆಸ್ತಿಯನ್ನ ಮಾಡಿ ವಾಪಸ್ ಇಸ್ಕೊಳ್ಳಿಕ್ಕೆ ಹೋದಾಗ ಸರಳ ವಾಸ್ತು ಗುರುಗಳು ಅಲ್ಲಿ ಹೋಟೆಲ್ನಲ್ಲಿ ತಿವಿಸ್ಕೊಂಡು ಸತ್ರು ನೆನಪಿರಬೇಕು. ಸ್ವಲ್ಪ ಯೋಚನೆ ಮಾಡಿ. ಯಾಕಂದ್ರೆ ಈ ಆಸ್ತಿ ಏನ್ ಬೇಕಾದ್ರೂ ಮಾಡಿಸ್ತದೆ, ಅಸ್ಥಿಯನ್ನ ಕೂಡ ವಿಸರ್ಜನೆ ಮಾಡ್ತದೆ. ಹಂಗಾಗ್ಬಾರ್ದು. ಇಲ್ಲಿ ವಿಶೇಷವಾಗಿ ಯಾರ್ಯಾರ ಬಂದು ಏನೇನು ಮಾಡೋದಕ್ಕಿಂತ ಯಾರಿಗೆ ಕೆಲಸ ಇರ್ತದೆ ಅಲ್ಲಿ ಬಂದು ಹೋಗ್ಬೇಕು. ಈ ಒಣ ಏಜೆಂಟ್ಗಿರಿ, ಹಾಗೆ ಈ ಔಟ್ಸೋರ್ಸ್ ಎಂಪ್ಲಾಯೀಸ್ ಏನಿದೆಲ್ಲ ಅದನ್ನ ಸ್ವಲ್ಪ ನೀವು ಕಂಟ್ರೋಲ್ ಮಾಡಬೇಕು. ಎಲ್ಲವನ್ನ ಸುಧಾರಿಸಿ DDLR ಸಾಹೇಬ್ರೆ, ಲಾಕ್ ಹಂಗೆ ಇರಲಿ, ಸಮಸ್ಯೆಗಳು ಓಪನ್ ಆಗ್ತಾ ಇದ್ದಾವೆ, ಕ್ಲೋಸ್ ಮಾಡಿ ಅಂತ ಹೇಳ್ತಾನೆ. ನಮಸ್ಕಾರ. ಭಾಗ 2ರಲ್ಲಿ ಭೇಟಿಯಾಗೋಣ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.